ರಾಜ್ಯ ಬಿಜೆಪಿಯಲ್ಲಿ ನಾಯಕತ್ವ ಕೊರತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಕ್ಷ ಸಂಘಟನೆ ಬಲಪಡಿಸಲು ಅಖಾಡಕ್ಕಿಳಿದಿರುವುದು ಸಂಘ ಪರಿವಾರ. ಪಕ್ಷ ಸಂಘಟನೆಯನ್ನು ನಾವಿನ್ನೂ ಸ್ಟ್ರಾಂಗ್ ಮಾಡಬೇಕು ಅಂತ ಹೇಳಿ ಸಂಘ ಪರಿವಾರ ನೇರವಾಗಿ ಅಖಾಡಕ್ಕಿಳಿತಾ ಇದೆ. ಇಲ್ಲಿ ಬಿಜೆಪಿ ಪಕ್ಷದ ನಾಯಕರಲ್ಲಿ ಒಮ್ಮತ ಮೂಡ್ತಾ ಇಲ್ಲ. ಎತ್ತು ಏರ್ಗಿಳಿದ್ರೆ ಕೋಣ ನೀರಿಗಿಳಿತು ಅಂತ ಕತೆ. ಒಬ್ಬೊಬ್ಬರದೊಂದೊಂದು ಧೋರಣೆಗಳು, ನಿಲುವು, ವರಾತ ಎಲ್ಲವೂ ಇದೆ. ಅಲ್ಲಿ ಪಕ್ಷ ಬಲಪಡಿಸೋದಕ್ಕೆ ಇದೀಗ RSS ನಾಯಕರೇ ಧುಮುಕ್ತಾ ಇದ್ದಾರೆ. ದೆಹಲಿ ನಾಯಕತ್ವ ಹೊಂದಿರುವವರ ಮೂಲಕ ಸಂಘಟನೆ ಮಾಡಿಸಬೇಕು ಅಂತ, ದೆಹಲಿಯಲ್ಲಿರುವ ರಾಜ್ಯದ ನಾಯಕರ ಮೂಲಕ ಪಕ್ಷ ಸಂಘಟನೆ ಆಗಬೇಕು, ತಿಂಗಳಿಗೊಂದು ಸಂಘಟನಾತ್ಮಕ ಸಭೆ ನಡೆಸಬೇಕು ಅಂತ ಹೇಳಿ ಸಂಘಗಳ ಸೂಚನೆ ಇದೆ. ಇಲ್ಲಿ ಸಂಘ ಪರಿವಾರದ ಸೂಚನೆಯ ಬೆನ್ನಲ್ಲೇ Pralhad joshi ಬಹಳ ಬಹಳ ಆಕ್ಟಿವ್ ಆಗ್ತಾ ಇದ್ದಾರೆ. ಇಲ್ಲಿ ಸಂಘದ ನಿರ್ದೇಶನದ ಪ್ರಕಾರ ಕೇಂದ್ರ ಸಚಿವ Pralhad joshi ಅಲರ್ಟ್ ಆಗಿದ್ದಾರೆ. ಪಕ್ಷದಲ್ಲಿರುವ ನಾಯಕರ ಮುಖಂಡರ ಬಂಡಾಯ ಶಮನಕ್ಕೆ ಸಭೆ ನಡೆಸಬೇಕು ಅಂತ ಪ್ಲಾನ್ ಇದೆ. ಮುಂದೆ ಪಕ್ಷ ಸಂಘಟನೆ ಸಭೆಗಳನ್ನು ಕೂಡ ನಡೆಸಬೇಕು ಅಂತೇಳಿ ತೀರ್ಮಾನ ಆಗಿದೆ. ಜೋಶಿಗೆ ಸಾಥ್ ನೀಡ್ತಾ ಇರೋದು ಮಾಜಿ CM DV Sadananda Gowda. ನಾಯಕತ್ವದ ಗೊಂದಲದಲ್ಲೇ ಪಾರ್ಟಿ ಇದೆ. ಒಬ್ಬ ರಾಜ್ಯಾಧ್ಯಕ್ಷ ಅಂತ ಮಾಡಿದರು, ವಿರೋಧ ಪಕ್ಷದ ನಾಯಕ ಅಂತ ಒಬ್ಬರನ್ನ ಮಾಡಿದರೂ ಕೂಡ ಆ ಒಂದು ನಾಯಕರ ವಿಚಾರದಲ್ಲಿ ಅನೇಕರಿಗೆ ಅಸಮಾಧಾನ ಇದೆ ಇಲ್ಲಿ ಅಂತ. ಸೊ ತಳಮಟ್ಟದಲ್ಲಿ ಈ ಕಾರಣದಿಂದಾಗಿ ಒಬ್ಬೊಬ್ಬರದೊಂದೊಂದು ಗುಂಪು ಈ ಥರ ಆದಾಗ ತಳಮಟ್ಟದಲ್ಲಿ ಪಕ್ಷ ಸಂಘಟನೆ ಹಳ್ಳ ಹಿಡಿತಾ ಇದೆ. ಸೊ ರಾಜ್ಯ ನಾಯಕರ, ಪಕ್ಷದ ಪ್ರಮುಖರ ಜೊತೆಗೂ ಕೂಡ ಮೀಟಿಂಗ್ ಮಾಡಬೇಕು ಅಂತ ನಿರ್ಧಾರ ಆಗಿದೆ.